ಮಾರಣ್ಣ ಪಾಳ್ಯಗಾರ್, ಸಾಮಾಜಿಕ ಹೋರಾಟಗಾರ, ತುಮಕೂರು. ಕರ್ನಾಟಕದ ಇತಿಹಾಸದಲ್ಲೇ ಒಂದು ಸಮುದಾಯದಿಂದ ಸಹಾಯ ಪಡೆದಂತ ಅದೇ ಸಮುದಾಯವನ್ನು ನಿರ್ನಾಮ ಮಾಡಲು ಹೊರಟಿರುವ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಂದು ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ಬಹುಮಾಡಿಗಳ ಕಟ್ಟಡ ಮೂರನೇ ಮಹಡಿ ಮುನ್ನೂರ ಮೂವತ್ತೊಂದು ಕೊಠಡಿ ಸಂಖ್ಯೆ ಮಧ್ಯಾಹ್ನ ಮೂರು ಗಂಟೆಗೆ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿಗಳ ಅಧ್ಯಕ್ಷತೆಯಲ್ಲಿ ಸಭೆ ಮಾಡಿದ್ದಾರೆ. ಹಾಲು ಮತ ಮತ್ತು ಕುರುಬ ಸಮುದಾಯವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಪೂರ್ಣ ಪ್ರಮಾಣದ ಸಿದ್ಧತೆಗಳು ಮಾಡಿದ್ದಾರೆ. ಕುಲಶಾಸ್ತ್ರ ಅಧ್ಯಯನ ಎಲ್ಲ ಕುತ್ಕೊಂಡು ರೆಡಿ ಮಾಡಿಸಿದ್ದಾರೆ ಸಿದ್ದರಾಮಯ್ಯ ಚೇರ್ಗಳ ಕಡೆಯಿಂದ. ಇಂಥ ಕಟ್ಟ ಕಡೆಯ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯನವರಿಗೆ ರಾಜಕಾರಣಿಗಳು ಪರಿಶಿಷ್ಟ ಪಂಗಡದ ಜಾತಿ ಪ್ರಮಾಣದ ಅಡಿಯಲ್ಲಿ ಗೆದ್ದಿರ್ತಕ್ಕಂಥ ರಾಜಕಾರಣಿಗಳು ಸಮುದಾಯನ ಸಿದ್ದರಾಮಯ್ಯನವರಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಮಠಾಧಿಪತಿಗಳು ಸುಮಾರು ಇಪ್ಪತ್ತು ಇಪ್ಪತ್ತೊಂದು ಜನ ಮಠಾಧಿಪತಿಗಳು ಏನ್ ಮಾಡ್ತಿದ್ದೀರಾ? ರಾಜಕಾರಣಿಗಳ ತರ ನೀವು ಸಮೇತ ಸಮುದಾಯ ಮಾರಾಟ ಮಾಡ್ತಿದ್ದೀರಾ? ಸಮುದಾಯ ಕಟ್ಟ ಕಡೆಯ ಸ್ಥಿತಿಯಲ್ಲಿದ್ದಾಗ ಸಮುದಾಯದ ಪರವಾಗಿ ನೀವು ಯಾಕೆ ವಕಾಲತ್ತಾಗ್ತಿಲ್ಲ? ಯಾಕೆ ರಸ್ತೆ ಇಳಿತಿಲ್ಲ? ಯಾಕೆ ಉಗ್ರ ಹೋರಾಟದ ವೇದಿಕೆ ರೆಡಿ ಮಾಡ್ತಾ ಇಲ್ಲ? ಸಮುದಾಯದ ಹೆಸರು ಹೇಳ್ಕೊಂಡು ಸುಮಾರು ಲಕ್ಷಗಳ ಕೋಟಿಗಳು ಸರ್ಕಾರದ ಅನುದಾನ ಪಡೆದಿದ್ದವರ ಮಠಾಧಿಪತಿಗಳು ಊಟ ಮಾಡಿ ನೆಮ್ಮದಿ ಮಲ್ಕೊಂಡಿದ್ದೀರಾ? ಸಮುದಾಯ ಉಳುವ ಅಳಿವಿನ ಪ್ರಶ್ನೆ ಇದೆ, ಉಳುವ ಅಳಿವಿನ ಸಂದರ್ಭದಲ್ಲಿದೆ. ನಂದು ದೊಡ್ಡ ಮಠ, ನಂದು ದೊಡ್ಡ ಮಠ, ನಂದು ಸಣ್ಣ ಮಠ, ನಂದು ಎರಡನೇ ಮಠ, ಮೂರನೇ ಮಠ, ಇಪ್ಪತ್ತು ಇಪ್ಪತ್ತೊಂದು ಜನ ಮಠಾಧಿಪತಿಗಳು ಏನ್ ಮಾಡ್ತಿದ್ದೀರಪ್ಪ? ವಸೂಲಿ ಮಾಡ್ಕೊಂಡಿದ್ದೀರಾ ಅಥವಾ ಸಮುದಾಯನ ಶವ ಸಂಸ್ಕಾರ ಮಾಡ್ತಿದ್ದೀರಾ ಅಥವಾ ಸಿದ್ದರಾಮಯ್ಯ ಹತ್ರ ಡೀಲ್ ಮಾಡ್ಕೊಂಡಿದ್ದೀರಾ? ಸಮುದಾಯ ಕಟ್ಟ ಕಡೆಯ ಪರಿಸ್ಥಿತಿಯಲ್ಲಿದೆ. ನೀವು ಇವತ್ತೇನಾದ್ರೂ ರಸ್ತೆಗಳಿಲ್ಲ, ಸಮುದಾಯದ ಪರವಾಗಿಲ್ಲ, ಸಮುದಾಯದ ಪರ ಹೋರಾಟಕ್ಕೆ ನಿಂತಿಲ್ಲ ಅಂದ್ರೆ ಇನ್ಯಾವತ್ತೂ ಮಖ ಇಟ್ಕೊಂಡು ನಾನು ಮಠಾಧಿಪತಿ ಅಂತ ಸಾರ್ವಜನಿಕವಾಗಿ ನಾಯಕ ಸಮುದಾಯದ ಮುಂದೆ, ಪರಿಶಿಷ್ಟ ಪಂಗಡಗಳ ಸಮುದಾಯಗಳ ಮುಂದೆ ಬರಬೇಡಿ ನೀವು. ನಿಮ್ಗೇನಾದ್ರೂ ಇದ್ರೆ ತತ್ಕ್ಷಣ ನಿಮ್ಮ ಸಾಮಗ್ರಿಗಳ ಮುಖಾಂತರ ರಸ್ತೆಗೆ ಬನ್ನಿ, ಸಮುದಾಯದ ಪರವಾಗಿ ನಿಂತ್ಕೊಳ್ಳಿ. ಒಂದು ಕಡೆ ನಕಲಿ ಜಾತಿ ಪ್ರಮಾಣದ ಪತ್ರದ ಹಾವಳಿ ತುಟಿ ಬಿಚ್ಚುತ್ತಾ ಇಲ್ಲ, ಒಂದು ಕಡೆ ನಿಗಮದಲ್ಲಿ ಇನ್ನೂರು ಕೋಟಿ ತುಟಿ ಬಿಚ್ಚುತ್ತಾ ಇಲ್ಲ.
ಸಮುದಾಯದ ಹಣ ತಿಂದು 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 ಸಮುದಾಯದ ದ್ರೋಹಿಗಳಾಗಿದ್ದೀರ ನೀವು, ಸಮುದಾಯದ ಮೋಸಗಾರರಾಗಿದ್ದೀರ ನೀವು. ಸಮುದಾಯಕ್ಕೆ ಮೊದಲನೇದಾಗಿ ನಿಮ್ಮಿಂದಲೇ ಶಾಪ ಆಗಿದೆ. ಮೊದಲು ನಿಮ್ಮ ಬಟ್ಟೆ ಬಿಚ್ಚಿಬಿಡಿ, ನೀವು ಬನ್ನಿ ಕೂಲಿ ಕೆಲಸಕ್ಕೆ ಹೋಗಿ, ಗಾರೆ ಕೆಲಸಕ್ಕೆ ಹೋಗಿ, ಬೇರೆ ಏನಾದ್ರೂ ಕೆಲಸಕ್ಕೆ ಹೋಗ್ರಿ. ಯಾಕ್ರಿ ನೀವೆಲ್ಲ ಸಮುದಾಯದ ಹಣ ತಿಂದು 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 ತೇಗ್ತಾ ಇದ್ದೀರಾ? ಯಾಕ್ರಿ ಸಮುದಾಯಕ್ಕೆ ಮೋಸ ಮಾಡ್ತಿದ್ದೀರಾ? ಸಮುದಾಯ ಒಂದು ಸಲ ಎಚ್ಚೆತ್ಕೊಂಡು ಶಾಪ ಹಾಕಿದ್ರೆ ಸರ್ವನಾಶ ಆಗ್ತೀರಾ. ಸಮುದಾಯ ಒಂದು ಸಲ ನೊಂದ್ಕೊಂಡು ಕಣ್ಣ ನೀರ್ ಹಾಕೊಂಡು ನೋವು ಪಟ್ಕೊಂಡು ಶಾಪ ಹಾಕಿದ್ರೆ ಸರ್ವನಾಶ ಆಗ್ತೀರಾ. ಇದು ನಿಮ್ಗೆ ಎಚ್ಚರಿಕೆ ಗಂಟೆ. ನೀವು ಇವತ್ತು ಬಂದಿಲ್ಲ, ಹೋರಾಟದ ರೂಪುರೇಷೆ ರೆಡಿ ಮಾಡಿಲ್ಲ, ರಸ್ತೆ ಇಳಿದಿಲ್ಲ, ಸಮುದಾಯದ ಪರ ನಿಂತ್ಕೊಂಡಿಲ್ಲ, ನಕಲಿ ಜಾತಿ ಪ್ರಮಾಣದ ಪತ್ರ ಅವಳು ತಡೆ ಹಿಡಿದಿಲ್ಲ, ವಾಲ್ಮೀಕಿ ನಿಗಮದ ಹಗರಣದ ತಂದಿಲ್ಲ. ನೀವ್ಯಾರು ಮಾನ ಮರ್ಯಾದೆ ಇರೋದು ಯಾರೇ ಆಗಿರ್ಲಿ, ಮಠಾಧಿಪತಿಗಳಾಗಿ ನಿಮ್ಗೆ ಯೋಗ್ಯತೆನೇ ಇಲ್ಲ, ಯೋಗ್ಯತೆಗಳೇ ಇಲ್ಲ. ನೀವು ಯೋಗ್ಯತೆಗಳು ಕಳ್ಕೊಂಡಿದ್ದೀರಾ. ಸರ್ಕಾರದಿಂದ ಐದು ಲಕ್ಷ ಐವತ್ತು ಲಕ್ಷದವರೆಗೂ ದುಡ್ಡು ತಗೊಂಡಿದ್ದೀರಾ, ಐದು ಕೋಟಿ ದುಡ್ಡು ತಗೊಂಡಿದ್ದೀರಾ. ಯಾವ ಮಕ ಇಟ್ಕೊಂಡು ನೀವು ಇನ್ನ ಸ್ವಾಮೀಜಿಗಳು ಅಂತ ಬರ್ತೀರಾ? ಯಾವ ಮಕ ಇಟ್ಕೊಂಡು ನಾನು ವಾಲ್ಮೀಕಿ ಸ್ವಾಮೀಜಿ ಅಂತೀರಾ? ಯಾವ ಮಕ ಇಟ್ಕೊಂಡು ನಂದು ದೊಡ್ಡ ಮಠ ಅಂತೀರಾ? ಕಳ್ಳರಿಗಿನ್ನ ಅಧ್ವಾನಗಳು ಬಹಳ ಆಗುತ್ತೆ ನಿಮ್ದು. ಇವತ್ತು ಸಮಾಜದ ಪರವಾಗಿ, ಸಮುದಾಯದ ಪರವಾಗಿ ಬರ್ತಾ ಇರ್ತಕ್ಕಂಥ ಯಾವುದೇ ಸ್ವಾಮಿ ಅವನು ಕಳ್ಳ ಸ್ವಾಮಿ ಆಗ್ತಾನೆ, ಸಮುದಾಯದ ಮೋಸ ಸ್ವಾಮಿ ಆಗ್ತಾನೆ, ಸಮುದಾಯದ ವಂಚಕ ಸ್ವಾಮಿ ಆಗ್ತಾನೆ. ಯಾರು ಸಮುದಾಯದ ಪರವಾಗಿ ಬಂದು ನಿಂತ್ಕೊಂಡು ಮಾತಾಡಿದ್ರೋ ಅವರು ನೀವು ವಾಲ್ಮೀಕಿ ಸಮಾಜದ ಸ್ವಾಮಿಗಳಾಗ್ತೀರಾ. ಇದು ನಿಮ್ಗೊಂದು ಎಚ್ಚರಿಕೆ ಗಂಟೆ. ಜೈ ವಾಲ್ಮೀಕಿ.